ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಜೆ ಎಚ್ ಪಟೇಲ್ರ ಕೆಲವು ಸ್ಟೋರಿಗಳಿದೆಯಲ್ಲ, ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಅಂದರೆ ಭಾಳ ಸ್ವಾರಸ್ಯಕರವಾದ ಸ್ಟೋರಿಗಳವು, ಭಾರಿ ಮಜಾ ಕೊಡುತ್ತೆ. ಅವರ ಮಾತೇ ಆಗಿತ್ತು, ಆ ದಾಟಿ ಆಗಿತ್ತು. ನೋಡಿ, ಅಂಥದ್ದೇ ಒಂದು ಇಂಟ್ರೆಸ್ಟಿಂಗ್ ಕಂಟೆಂಟ್ನ ನಾನು ನಿಮಗೀಗ ಹೇಳ್ತಾ ಇದ್ದೀನಿ. ಇದು ಜೆ ಎಚ್ ಪಟೇಲರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭ, ಕೊನೆ ವರ್ಷ ತೊಂಬತ್ತೆಂಟು ತೊಂಬತ್ತೊಂಬತ್ತರಲ್ಲಿ ನಡೆದಂಥ ಘಟನೆ. ಆಗ ಕೇಂದ್ರದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರ ಇತ್ತು. ಅವರ ಸರ್ಕಾರದಲ್ಲಿ ಮನೇಕಾ ಗಾಂಧಿ ಅವರು ಸಚಿವೆ ಆಗಿದ್ದರು ಮತ್ತು ಆಕೆ ರಾಷ್ಟ್ರೀಯ ನಾಯಕಿಯಾಗಿ ಆಗ ಗುರುತಿಸ್ಕೊಂಡಿದ್ರು. ಹೀಗೆ ಒಮ್ಮೆ ಕರ್ನಾಟಕಕ್ಕೂ ಬಂದಿದ್ರು ಅವರು. ನಿಮಗೆ ಗೊತ್ತಿರ್ಬೋದು, ಮನೇಕಾ ಗಾಂಧಿ ಅವರ ಐಡೆಂಟಿಟಿ ಏನಂದರೆ ಅವರು ಪ್ರಾಣಿ ರಕ್ಷಣಾ ಹೋರಾಟದಲ್ಲಿ ಯಾವಾಗಲೂ ಕೂಡ ಮುಂದಿರ್ತಾರೆ. ಪ್ರಾಣಿ ಪ್ರಿಯೆ ಅವರು, ಪೆಟ್ಸ್ನ ಬಹಳ ಲವ್ ಮಾಡ್ತಾರೆ, ಅದರ ಬಗ್ಗೆ ಸಾಕಷ್ಟು ಹೋರಾಟಗಳನ್ನ ಮಾಡಿದ್ದಾರೆ. ಅದರಿಂದಲೇ ಅವರು ಗುರುತಿಸ್ಕೊಂಡಿದ್ದಾರೆ, ಒಂದು ಐಡೆಂಟಿಟಿ ಇದೆ ಅವರಿಗೆ ಆ ವಿಚಾರದಲ್ಲಿ. ಸೊ ಎಲ್ಲೇ ಹೋದರೂ ಕೂಡ ಪ್ರಾಣಿ ದಯೆ ಅವರಲ್ಲಿ ಕಾಣಿಸುತ್ತೆ, ಅವರು ಅದರ ಬಗ್ಗೆ ಧ್ವನಿ ಎತ್ತಾರೆ. ಹಾಗೆ ಕರ್ನಾಟಕಕ್ಕೆ ಬಂದಿದ್ದಂಥ ಸಂದರ್ಭ, ಆಗ ಕರ್ನಾಟಕದಲ್ಲಿ ದಸರಾ ಟೈಮ್, ಮೈಸೂರಲ್ಲಿ ಗೊತ್ತಲ್ಲ ನಿಮಗೆ ದಸರಾ ಎಷ್ಟು ಜೋರಾಗುತ್ತೆ ಅಂತ. ಸೊ ಎಲ್ಲ ದಸರಾ ತಯಾರಿ ನಡೆದಿತ್ತು. ಆಗ ಬಹಳ ಚರ್ಚೆ ಆಗ್ತಾ ಇದ್ದು ಆನೆ ಮೇಲೆ ಅಂಬಾರಿಯನ್ನು ಹೊರಿಸೋದಿದೆಯಲ್ಲ, ಆ ವಿಚಾರ ಪತ್ರಿಕೆಯೆಲ್ಲ ಸ್ಟೋರಿ ಆಗಿತ್ತು. ಆನೆಗಳೆಲ್ಲ ಬಂದಿದ್ವು ಮೈಸೂರಿಗೆ, ಅವುಗಳ ಆರೈಕೆ ಮಾಡ್ತಾ ಇದ್ರು. ಸೊ ಹೀಗೆ ಮನೇಕಾ ಗಾಂಧಿ ಅವರು ಬಂದಿದ್ರಲ್ಲ, ಅವರು ಕೂಡ ಜರ್ನಲಿಸ್ಟ್ನೆಲ್ಲ ಕರೆದು ಒಂದು ಪ್ರೆಸ್ ಮೀಟ್ ಮಾಡಿದ್ರು. ನೋಡಿ, ಈ ರೀತಿ ದಸರಾ ನಡೀತಾ ಇದೆ ಮೈಸೂರಲ್ಲಿ, ಇಲ್ಲಿ ಆನೆಯ ಮೇಲೆ ಅಂಬಾರಿಯನ್ನ, ಬಂಗಾರದ ಬಹುತೂಕದ ಅಂಬಾರಿಯನ್ನ ಹೊರಿಸ್ತಾರೆ ಅಂತ ನಾನು ಕೇಳಿದ್ದೀನಿ, ಆದ್ರೆ ಅದು ಸರಿಯಲ್ಲ, ಅದು ಪ್ರಾಣಿ ಹಿಂಸೆ, ಆನೆಗಳಿಗೆ ಅಷ್ಟು ಭಾರವನ್ನು ಹೊರಿಸಬಾರ್ದು ಅಂತೇಳಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳ್ತಾರೆ ಮನೇಕಾ ಗಾಂಧಿ ಅವರು. ಸೊ ಪತ್ರಕರ್ತರು ಎಲ್ಲ ವರದಿ ಮಾಡ್ತಾರೆ. ಅದಾದ ನಂತರ ನೆಕ್ಸ್ಟ್ ಅವರು ಆಗ ಮುಖ್ಯಮಂತ್ರಿ ಆಗಿದ್ದಂತಹ ಜೆ ಎಚ್ ಪಟೇಲ್ ಹತ್ರ ಹೋಗ್ತಾರೆ. ಅವ್ರ ಹತ್ರ ಹೋಗ್ಬಿಟ್ಟು ಹೇಳ್ತಾರೆ, ನೋಡಿ ಮನೇಕಾ ಗಾಂಧಿ ಅವರು ಈ ರೀತಿ ಹೇಳಿದ್ದಾರೆ, ಆನೆ ಮೇಲೆ ಅಂಬಾರಿಯನ್ನು ಹೊರಿಸಬಾರ್ದು, ಅದು ಪ್ರಾಣಿಗಳಿಗೆ ಬಹಳ ಭಾರವನ್ನು ಹೊರಿಸಿ ಹಿಂಸೆಯನ್ನು ಕೊಟ್ಟ ಹಾಗೆ, ಪ್ರಾಣಿ ಹಿಂಸೆ ಅಂತ ಆಗುತ್ತದು. ಸೊ ಯಾವುದೇ ಕಾರಣಕ್ಕೂ ಕೂಡ ಆನೆ ಮೇಲೆ ಅಂಬಾರಿ ಹೊರಿಸೋದನ್ನ ಒಪ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ, ಏನ್ ಮಾಡ್ತೀರಿ ಅಂತ ಕೇಳ್ತಾರೆ. ಜೆ ಎಚ್ ಪಟೇಲರು ತಲೆ ಕೆರ್ಕೋತಾರೆ, ಇದೇನಿದು ಈ ಥರ ಕೇಳ್ತಿದಾರಲ್ಲ ಅನ್ನೋ ರೀತಿಯಲ್ಲಿ ಒಂದು ರಿಯಾಕ್ಷನ್ ಕೊಡ್ತಾರೆ. ಯಾಕಂದ್ರೆ ಸಂಪ್ರದಾಯ ಪದ್ಧತಿ ನಡ್ಕೊಂಡ್ ಬಂದಿರೋದು ಮೈಸೂರಲ್ಲಿ, ಅದು ಇವತ್ತಿಗೂ ನಡೀತಾ ಇದೆ, that's different. ಆದರೆ ಈ ಪದ್ಧತಿ ಬಗ್ಗೆ, ಸಂಪ್ರದಾಯದ ಬಗ್ಗೆ ತಲತಲಾಂತರದಿಂದ ರಾಜ ಮಹಾರಾಜರ ಕಾಲದಿಂದ ನಡ್ಕೊಂಡ್ ಬಂದಿರೋಂಥದ್ದು. ಆಗ ರಾಜ ಮಹಾರಾಜರೇ ಅಂಬಾರಿಯಲ್ಲಿ ಆನೆ ಮೇಲೆ ಕೂತ್ಕೊಂಡು ಹೋಗ್ತಾ ಇದ್ರು. ಈಗ ಅಂಬಾರಿಯಲ್ಲಿ ಚಾಮುಂಡೇಶ್ವರಿ ದೇವಿಯ ಫೋಟೋ ಇಟ್ಟು ಮೆರವಣಿಗೆ ಮಾಡ್ತಾರೆ. ಸೊ ಆಗಲೂ ಕೂಡ ಅದೇ ಪದ್ಧತಿ ಇತ್ತು. ಇವರು ಬಂದು ಆನೆ ಮೇಲೆ ಅಂಬಾರಿ ಹೊರಿಸಬಾರ್ದು ಅಂದ್ರೆ ಏನಿದು ಹಿಂಗೆ ಕೇಳ್ತಿದಾರಲ್ಲ ಅನ್ನಿಸ್ತು ಜೆ ಎಚ್ ಪಟೇಲ್ರಿಗೆ. ಅವ್ರದ್ದು ಗೊತ್ತಲ್ಲ ಯಾವಾಗಲೂ ನೀಜರ್ಕ್ ರಿಯಾಕ್ಷನ್. ಅವರು ಓ ಹೀಗೆ ಹೇಳಿದಾರ ಮನೇಕಾ ಗಾಂಧಿ ಅವರು, ನಿಜ ಅವ್ರು ಹೇಳಿದ್ದು ಸರಿ ಇದೆ, ಮನೇಕಾ ಗಾಂಧಿ ಅವ್ರು ಹೇಳಿರೋದ್ರಲ್ಲಿ ತಪ್ಪೇನೂ ಇಲ್ಲ, ಸರಿಯಾಗೇ ಹೇಳಿದ್ದಾರೆ. ದಸರಾದಲ್ಲಿ ಆನೆ ಮೇಲೆ ಅಂಬಾರಿ ಹೊರಿಸೋದು ಪ್ರಾಣಿ ಹಿಂಸೆ, ಆನೆಗಳಿಗೆ ಭಾಳ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಮುಂದಿನ ವರ್ಷದಿಂದ, ಮುಂದಿನ ದಸರಾದಿಂದ ಮನೇಕಾ ಗಾಂಧಿಯವರೇ ಬಂದು ಅಂಬಾರಿಯನ್ನು ಹೊರಲಿ, ಆನೆ ಹೊರದ್ ಬೇಡ, ಅವ್ರ ಬೆನ್ನ ಮೇಲೆ ಅಂಬಾರಿ ಹೊರಸೋಣ ಅಂದ್ಬಿಟ್ರು. ಕ್ವಶನ್ ಕೇಳಿದ ಪತ್ರಕರ್ತರಿಗೆ, ಯಾರು ಕೇಳಿದ್ರಲ್ಲ ಜರ್ನಲಿಸ್ಟು, ಅವರಿಗೆ ಹೆಂಗ್ ರಿಯಾಕ್ಟ್ ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ. ನಾವ್ ಏನ್ ಕೇಳಿದೀವಿ, ಅವ್ರು ಏನ್ ಹೇಳ್ತಿದ್ದಾರೆ, ಇದನ್ನ ಹೆಂಗ್ ಬರಿಬೇಕು. ಬಂದು ಮನೇಕಾ ಗಾಂಧಿ ಅವರೇ ಅಂಬಾರಿ ಹೊರಲಿ ಅಂದ್ಬಿಟ್ರೆ ಅದನ್ನ ಬರೆಯಕ್ ಸಾಧ್ಯನಾ? ಏನಂತ ಬರೆಯೋದು ನಾವು? ಜೆ ಎಚ್ ಪಟೇಲ್ರು ಹಿಂಗ ಆನ್ಸರ್ ಮಾಡ್ಬಿಟ್ರಲ್ಲ ಅನ್ನಿಸ್ತವ್ರಿಗೆ. ಒಂದ್ ಕಡೆ ನಗು, ಇನ್ನೊಂದ್ ಕಡೆ ಇದನ್ನ ಹೆಂಗ್ ಬರೆಯೋದು ಅಂತ, ಇದಕ್ ಮತ್ತಿನ್ನೇನು ಉಪ ಪ್ರಶ್ನೆ ಕೇಳೋದು ಅಂತ, ಏನು ಉತ್ತರ ಇಲ್ಲದ ಹಾಗಾಗೋಯ್ತು. ಜೆ ಎಚ್ ಪಟೇಲ್ ಅಷ್ಟು ಹೇಳ್ಬಿಟ್ಟು ಹೋದ್ರು. ಆದ್ರೆ ಪತ್ರಕರ್ತರ ಪೀಕ್ಲಾಟ ಯಾರಿಗೂ ಬೇಡ. ದಸರಾ ಅಂಬಾರಿಯನ್ನು ಮನೇಕಾ ಗಾಂಧಿ ಹೊರಲಿ ಅಂತ ಹೇಳಿ ವರದಿ ಆಯ್ತು, ಜೆ ಎಚ್ ಪಟೇಲ್ರಿಗೆ ಹೇಳಿದ್ದಾರೆ ಅಂತೇಳಿ. ಅಂದ್ರೆ ಜೆ ಎಚ್ ಪಟೇಲ್ರ ಪ್ರತಿಕ್ರಿಯೆಗಳು ಯಾವ ರೀತಿ ಇರ್ತಿತ್ತು ಅಂತ ಅವರೊಂದು ಲೈಟರ್ ವೇ ಅಲ್ಲಿ ಹೇಳಿದ್ರು ಕೂಡ ಕಡೆಗೆ ಮನೇಕಾ ಗಾಂಧಿ ಅದಕ್ಕೆ ಉತ್ತರನೇ ಕೊಡ್ಲಿಲ್ಲ, ಅವ್ರು ವಾಪಸ್ ಡೆಲ್ಲಿಗೆ ಹೋದ್ರು. ಆ ವಿಷಯ ಅವತ್ತಿನಿಂದ ಇವತ್ತಿನವರೆಗೂ ಮತ್ತೆ ಅವ್ರು ಪ್ರಸ್ತಾಪ ಮಾಡಿಲ್ಲ. ಆನೆ ಮೇಲೆ ಅಂಬಾರಿಯನ್ನು ಇವತ್ತು ಹೊರಿಸ್ತಾ ಇದ್ದಾರೆ. ಚಾಮುಂಡೇಶ್ವರಿ ದೇವಿಯ ಮೆರವಣಿಗೆ ಆಗ್ತಾನೆ ಇದೆ, ಸಂಪ್ರದಾಯ ಪದ್ಧತಿ ಮುಂದುವರೆದೇ ಇದೆ. ಆದರೆ ನೋಡಿ, ಕೆಲವನ್ನೆಲ್ಲ ಯಾವ ರೀತಿ ಹ್ಯಾಂಡಲ್ ಮಾಡಬೇಕು, ಹೆಂಗೆ ಆನ್ಸರ್ ಮಾಡಬೇಕು, ಹೇಗೆ ರಿಯಾಕ್ಟ್ ಮಾಡಬೇಕು ಅನ್ನೋದನ್ನ ಜೆ ಎಚ್ ಪಟೇಲರಿಂದ ಕಲಿಬೇಕು. ಸಿ, ಅವ್ರು ಕೊಡ್ತಾ ಇದ್ದಂಥ ರಿಯಾಕ್ಷನ್ಗಳಿತ್ತಲ್ಲ, ಪತ್ರಕರ್ತರು ಯೋಚನೆ ಮಾಡೋಕಿತ್ತು ಇದನ್ನ ಹೆಂಗೆ ನಾವು ರಿಪೋರ್ಟ್ ಮಾಡೋದು, ಹೇಗೆ ವರದಿ ಬರೆಯೋದು, ಯಾವ ರೀತಿ ಪ್ರೆಸೆಂಟ್ ಮಾಡೋದು ಅಂತ. ಇನ್ನು ಯಾರು ಇವರಿಗೆ ಚೆಂಡನ್ನು ಎಸ್ತಿರ್ತಾರಲ್ಲ ಅವ್ರಿಗೆ ಮತ್ತೆ ರಿಯಾಕ್ಷನ್ ಇರಲ್ಲ. ಅವರು ಇವರ ಉತ್ತರದ ನಂತರ ಮತ್ತೆ ಪ್ರತ್ಯುತ್ತರ ಕೊಡ್ಲಿಕ್ಕೆ ಅವಕಾಶವೇ ಇರೋದಿಲ್ಲ. ಆ ರೀತಿ ರಿಯಾಕ್ಷನ್ಸ್ನ ಜೆ ಎಚ್ ಪಟೇಲ್ರು ಆ ಕಾಲದಲ್ಲೇ ಕೊಡ್ತಾ ಇದ್ರು. ಅವಾಗ ಏನಾದ್ರೂ ನ್ಯೂಸ್ ಚಾನೆಲ್ಗಳು ಇದ್ದಿದ್ರೆ ಕತೆ ಬೇರೆನೇ ಇತ್ತು. ಅವಾಗ ನ್ಯೂಸ್ ಚಾನೆಲ್ಗಳು ಇರಲಿಲ್ಲ. ಒಂದ್ ವೇಳೆ ನ್ಯೂಸ್ ಚಾನೆಲ್ಗಳು ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದ್ದಿದ್ರೆ ಜೆ ಎಚ್ ಪಟೇಲ್ರು ಅವರಷ್ಟು ಮಿಂಚ್ತಾ ಇದ್ದಂತ ಇನ್ನೊಬ್ಬ ರಾಜಕಾರಣಿ ಇರ್ತಿರ್ಲಿಲ್ಲ. ಸೊ ಹಾಗಿರ್ತಿತ್ತು ಅವರ ರಿಯಾಕ್ಷನ್ಗಳು, ಅವರ ಹೇಳಿಕೆಗಳು. ಅದೇ ಕಾರಣಕ್ಕಾಗಿ ಜೆ ಎಚ್ ಪಟೇಲ್ರು ಭಾರತದ ರಾಜಕಾರಣದಲ್ಲಿ ಒಂದು ವಿಶಿಷ್ಟವಾದ ಐಡೆಂಟಿಟಿಯೊಂದಿಗೆ ಗುರುತಿಸಿಕೊಂಡಿದ್ದಾರೆ ಅನ್ನೋದು. ಎಸ್, ಜೆ ಎಚ್ ಪಟೇಲ್ರ ಪ್ರತಿಕ್ರಿಯೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಏನನ್ನಿಸ್ತು ಅವರ ನೀಜರ್ಕ್ ರಿಯಾಕ್ಷನ್ ಬಗ್ಗೆ? ಹಾಗೆ ಈ ರೀತಿಯ ಮತ್ತಷ್ಟು ಸ್ಟೋರಿಗಳು ನಿಮಗೆ ಬೇಕಾ? ಹಾಗಿದ್ರೆ ಕಮೆಂಟ್ ಮೂಲಕ ತಿಳಿಸಿ, ಖಂಡಿತವಾಗಿ ನಿಮಗೆ ಆ ಸ್ಟೋರಿಗಳನ್ನ ಕೊಡ್ತೇನೆ. ನಮ್ಮ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.